ಈಗ ಸೋಮವಾರದಿಂದ ನಾವು ಇಲ್ಲಿ ಸರ್ವೆಯನ್ನು ಮಾಡ್ತೇವೆ. ಸರ್ವೆ ಮಾಡಿದ ನಂತರದಲ್ಲಿ ಸ್ಕೆಚ್ ತಯಾರು ಮಾಡಿ ನಮಗೆ ಏನು ಭೂಮಾಪನ ಇಲಾಖೆಯವರು ರೆಸಲ್ಯೂಷನ್ ಮಾಡಿಕೊಡ್ತಾರೆ. ಮತ್ತೆ ನಾವು ಗ್ರಾಮ ಅರಣ್ಯಕ್ಕೂ ಸಮಿತಿನಲ್ಲಿ ಆ ಅರ್ಜಿಗಳನ್ನ ಅನುಮೋದನೆ ಮಾಡಿ ಉಪವಿಭಾಗಾಧಿಕಾರಿ ಮಟ್ಟಕ್ಕೆ ಅರ್ಜಿಯನ್ನು ಸಲ್ಲಿಸ್ತೇವೆ.
ಈ ಮಾತನ್ನು ಹೇಳಿದ್ದು ಬೇರೆ ಯಾರೂ ಅಲ್ಲ, HD Kote taluk ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್. ಅಂದಾಗೆ ಈ ಮಾತು, ಈ ಭರವಸೆ ಕೊಟ್ಟಿದ್ದು ಇವತ್ತು ನಡೆದ ಸಭೆಯಲ್ಲಿ ಅಲ್ಲ, ಬದಲಾಗಿ ಮಾರ್ಚ್ 21, 2025ರಲ್ಲಿ. ಅಲ್ಲಿಗೆ ಎಷ್ಟು ದಿನ ಆಯಿತು ಅಂತ ನೀವೇ ನೋಡಿ. ಅಂದು HD Kote taluk Bommalapura ಹಾಡಿಯಲ್ಲಿ ನಡೆದ ಸಭೆಯಲ್ಲಿ India first TV ಜೊತೆ ಮಾತಾಡಿದ ಮಹೇಶ್, ಮುಂಬರುವ ಸೋಮವಾರವೇ ಸರ್ವೆ ಮಾಡಿಸಿ ಅರಣ್ಯ ಹಕ್ಕು ಕಾಯ್ದೆ ಅಡಿ ಸಲ್ಲಿಸಿರುವ ಅರ್ಜಿಗಳ ಪರಿಶೀಲನಾ ಪ್ರಕ್ರಿಯೆ ಮುಗಿಸಿ ಉಪ ವಿಭಾಗಾಧಿಕಾರಿಗಳಿಗೆ ತಲುಪಿಸುವ ಭರವಸೆ ನೀಡಿದರು. ಆದರೆ ಅವರು ಕೊಟ್ಟ ಭರವಸೆ ಭರವಸೆಯಾಗಿ ಉಳಿದಿದೆಯೇ ಹೊರತು ಅನುಷ್ಠಾನಕ್ಕೆ ತರುವ ಕೆಲಸ ಮಾಡ್ತಿಲ್ಲ. ಹೀಗಾಗಿ ಅರಣ್ಯ ಹಕ್ಕು ಕಾಯ್ದೆ 2006ರ ಅಡಿಯಲ್ಲಿ ಕಾಯಂ ನೆಲೆ ಕಂಡುಕೊಳ್ಳುವ ಭರವಸೆಯಲ್ಲಿರುವ ಅರಣ್ಯವಾಸಿಗಳ ಆಸೆಗೆ ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ ತಣ್ಣೀರು ಎರಚುವ ಕೆಲಸ ಮಾಡ್ತಿದ್ದಾರೆ. ಅರಣ್ಯವಾಸಿಗಳಿಗೆ ಸಿಗಬೇಕಾದ ಸವಲತ್ತುಗಳಿಗೆ ಅಡ್ಡಗಾಲು ಹಾಕುತ್ತಿದ್ದಾರೆ. ಅವರ ದಶಕಗಳ ಹೋರಾಟಕ್ಕೆ ಎಳ್ಳು ನೀರು ಬಿಡುತ್ತಿದ್ದಾರೆ. ವೀಕ್ಷಕರೇ, HD Kote ಹಾಗೂ ಸರಗೂರು ಅರಣ್ಯ ಸಂಪತ್ತಿನಿಂದ ಕೂಡಿರುವ ತಾಲೂಕುಗಳು. ಆದರೆ ತಲತಲಾಂತರಗಳಿಂದ ಅರಣ್ಯದಲ್ಲಿ ವಾಸ ಮಾಡಿಕೊಂಡು ಅರಣ್ಯ ಸಂಪತ್ತು ರಕ್ಷಿಸಿಕೊಂಡು ಬರುತ್ತಿದ್ದ ಅರಣ್ಯವಾಸಿಗಳ ಬದುಕು ಮಾತ್ರ ಅತಂತ್ರವಾಗಿದೆ. ಅತ್ತ ಅರಣ್ಯದೊಳಗೂ ಬಿಡುತ್ತಿಲ್ಲ, ಇತ್ತ ಅರಣ್ಯ ಹಕ್ಕು ಕಾಯ್ದೆಯಡಿ ಸಿಗಬೇಕಾದ ಸವಲತ್ತು ಕೂಡ ಸಿಗುತ್ತಿಲ್ಲ. ಹೀಗಾಗಿ ಅರಣ್ಯ ಹಕ್ಕು ಕಾಯ್ದೆ 2006ರ ವ್ಯಾಪ್ತಿಗೆ ಬರುವ ಪರಿಶಿಷ್ಟ ಪಂಗಡದವರು, ಪಾರಂಪರಿಕ ಅರಣ್ಯವಾಸಿಗಳು ಹಾಗೂ ಸಮುದಾಯದವರ ಬದುಕು ಮೂರ ಬಟ್ಟೆಯಾಗಿದೆ. ವೀಕ್ಷಕರೇ, ಅಷ್ಟಕ್ಕೂ ಏನಿದು ಅರಣ್ಯ ಹಕ್ಕು ಕಾಯ್ದೆ? ಈ ಕಾಯ್ದೆಯಿಂದ ಅರಣ್ಯವಾಸಿಗಳಿಗೆ ಏನು ಅನುಕೂಲ? ಅದನ್ನೇ ಸಿಂಪಲ್ ಆಗಿ ಅರ್ಥವಾಗುವ ರೀತಿಯಲ್ಲಿ ಹೇಳ್ತೀವಿ ನೋಡಿ. ವೀಕ್ಷಕರೇ, ಅರಣ್ಯ ಹಕ್ಕು ಕಾಯ್ದೆ 2006 ಅರಣ್ಯವಾಸಿಗಳಿಗೆ ಸಾಗುವಳಿ ಹಕ್ಕನ್ನು ಕೊಡುವ ಮಹತ್ವಾಕಾಂಕ್ಷೆ ಕಾಯ್ದೆ. ಇದರಡಿ ಪರಿಶಿಷ್ಟ ಪಂಗಡದವರು, ಪಾರಂಪರಿಕ ಅರಣ್ಯವಾಸಿಗಳು, ಸಮುದಾಯದವರು ಅರಣ್ಯ ಅತಿಕ್ರಮದ ಜಾಗದ ಸಾಗುವಳಿ ಹಕ್ಕನ್ನು ಪಡೆಯಬಹುದಾಗಿದೆ. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅರಣ್ಯವಾಸಿಗಳಿಗೆ ಕಾಯಂ ನೆಲೆ ಹಾಗೂ ಪುನರ್ವಸತಿ ಒದಗಿಸುವ ಕಾಯ್ದೆ. ಈ ಕಾಯ್ದೆ ಜಾರಿಗೊಂಡು ದಶಕವೇ ಕಳೆದಿದೆ. ಆದರೆ ರಾಜ್ಯದ, ಅದರಲ್ಲೂ HD Kote ತಾಲೂಕಿನಲ್ಲಿ ಇದರ ಅನುಷ್ಠಾನ ಮಾತ್ರ ಆಮೆಗತಿಯಲ್ಲಿ ಸಾಗುತ್ತಿದೆ. ಕಾಯ್ದೆಯಡಿ ಸ್ವೀಕರಿಸಲಾದ ಅರ್ಜಿ ವಿಲೇವಾರಿಗೆ ಗ್ರಹಣ ಹಿಡಿದಿದೆ. ಅರಣ್ಯವಾಸಿಗಳ ಅರ್ಜಿಗಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಧೂಳು ಹಿಡಿದಿದೆಯೇ ಹೊರತು ವಿಲೇವಾರಿ ಆಗುತ್ತಿಲ್ಲ. ಹೌದು, HD Kote ತಾಲೂಕಿನ ಅಣ್ಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 7 ಆಡಿಯ ಆದಿವಾಸಿಗಳಿಂದ ಪಡೆಯಲಾಗಿದ್ದ ಎ, ಬಿ, ಸಿ ಅರ್ಜಿಗಳ ಪರಿಶೀಲನಾ ಸಭೆ ಕಾಟಾಚಾರಕ್ಕೆ ನಡೆಯುತ್ತಿದೆ ಎಂಬುದರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕೆಂದ್ರೆ ಅರ್ಜಿ ವಿಲೇವಾರಿಗೆ ಅಧಿಕಾರಿಗಳು ಕುಂಟು ನೆಪ ಹೇಳುತ್ತಿದ್ದಾರೋ ಹೊರತು ಅರ್ಜಿ ವಿಲೇವಾರಿ ಪ್ರಕ್ರಿಯೆಗೆ ಚುರುಕು ಮುಟ್ಟಿಸುತ್ತಿಲ್ಲ. ಈ ಅಧಿಕಾರಿಗಳ ಬೇಜವಾಬ್ದಾರಿ, ನಿರ್ಲಕ್ಷ್ಯದಿಂದ ಅರಣ್ಯ ಹಕ್ಕು ಕಾಯ್ದೆಯಡಿ ಸಿಗಬೇಕಾದ ಸವಲತ್ತು ಪಡೆಯಲು ಪ್ರಾಥಮಿಕ ಕೆಲಸವೇ ಆಗುತ್ತಿಲ್ಲ.
ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಅರ್ಜಿಗಳು ಧೂಳು ಹಿಡಿದು ಕುಳಿತಿವೆ. ಪ್ರತಿ ಬಾರಿ ಸಭೆ ನಡೆಸಿದಾಗಲೂ ಅರಣ್ಯ ಇಲಾಖೆ, ಭೂಮಾಪನ ಇಲಾಖೆ ಮತ್ತು ಕಂದಾಯ ಇಲಾಖೆಗಳ ಅಧಿಕಾರಿಗಳ ಗೈರು ಹಾಜರಿ ಎದ್ದು ಕಾಣುತ್ತಿದೆ. ಇವರು ಬೇಕಂತಲೇ ಉದ್ದೇಶಪೂರ್ವಕವಾಗಿಯೇ ಪ್ರಗತಿ ಪರಿಶೀಲನಾ ಸಭೆಗೆ ಹಾಜರಾಗುತ್ತಿರುವ ಏನೋ ಗೊತ್ತಿಲ್ಲ. ಅಣ್ಣೂರಿನಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲೂ ಈ ಮೂರು ಇಲಾಖೆಗಳ ಅಧಿಕಾರಿಗಳು ಗೈರು ಹಾಜರಾಗಿದ್ದರು. ಹೀಗಾಗಿ ಈ ಇಲಾಖೆಗಳ ಅಧಿಕಾರಿಗಳ ಮೇಲೆ ಅರಣ್ಯವಾಸಿಗಳು ನಿಗಿ ನಿಗಿ ಕೆಂಡ ಕಾರುತ್ತಿದ್ದಾರೆ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆಯಂತೆ ಅರಣ್ಯ ಹಕ್ಕು ಕಾಯ್ದೆ 2006ರಲ್ಲೇ ಜಾರಿಯಾಗಿದ್ದರೂ ಅನುಷ್ಠಾನ ಮಾತ್ರ ಆಗುತ್ತಿಲ್ಲ. ಅಣ್ಣೂರಿನಲ್ಲಿ ಪರಿಶೀಲನಾ ಸಭೆಯಲ್ಲಿ ಪಾಲ್ಗೊಂಡು ಮಾತಾಡಿದ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ಇಲಾಖೆಯ ತಾಲೂಕು ಅಧಿಕಾರಿ ಮಹೇಶ್, ಪ್ರಗತಿ ಪರಿಶೀಲನೆ ಅರ್ಜಿಗಳು, ಕಡತಗಳು ಗ್ರಾಮ ಪಂಚಾಯಿತಿಯಲ್ಲೇ ಕಾಣೆಯಾಗಿವೆ. 2022ರಲ್ಲಿ ಕೈಗೊಳ್ಳಲಾಗಿರುವ ಸರ್ವೆ ನಕ್ಷೆಗಳ ವಿವರಣೆಯ ಫೈಲು ನಾಪತ್ತೆಯಾಗಿದೆ. ಹೀಗಾಗಿ ಅರಣ್ಯ ಹಕ್ಕಿನಡಿ ಬರುವ ಆದಿವಾಸಿಗಳು ಪುನಃ ಅರ್ಜಿ ಸಲ್ಲಿಸಬೇಕೆಂದು ಹೇಳಿದರು.
ಆ ನಂತರದಲ್ಲಿ ಮತ್ತೆ ಹೊಸ ಅರ್ಜಿಗಳನ್ನ ರಿಸೀವ್ ಮಾಡ್ಕೊಂಡಿದ್ದಾರೆ. ಈ ರಿಸೀವ್ ಮಾಡ್ಕೊಂಡಿರ್ತಕ್ಕಂಥ ಅರ್ಜಿಗಳು ಪರಿಶೀಲನೆ ಏನು ಇಲಾಖೆ ಹಂತದಲ್ಲಿ ಪರಿಶೀಲನೆ ಆಗಿರೋದ್ರ ಬಗ್ಗೆ ಯಾವುದೇ ದಾಖಲೆಗಳು ಇಲ್ಲಿ ಇರೋಲ್ಲ. ಈ 424 ಅರ್ಜಿಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಅದರಲ್ಲಿ ಎಷ್ಟು ಅರ್ಜಿಗಳು ಸರಿ ಇದೆ, ಕ್ರಮವಾಗಿದೆ, ಮೇಲ್ ಹಂತಕ್ಕೆ ನಾವು ಕಳಿಸ್ಲಿಕ್ಕೆ ಅನ್ನೋದಕ್ಕೆ ಆ ಅರ್ಜಿ ಪರಿಶೀಲನೆ ಆಗಿರೋದ್ರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿ ಪಂಚಾಯತ್ನಲ್ಲೂ ಕೂಡ ಇರಲ್ಲ.
ಮಹೇಶ್ ಅವರ ಮಾತು ಕೇಳಿ ಕೆರಳಿ ಕೆಂಡವಾದ ಅರಣ್ಯವಾಸಿಗಳು 2700, 2014 ಮತ್ತು 2022ರಂದು ಅರ್ಜಿಗಳನ್ನು ಸಲ್ಲಿಸಿದ್ದೇವೆ. ನಮ್ಮ ಹಕ್ಕು ಪಡೆಯಲು ಇನ್ನಷ್ಟು ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸೋದರಲ್ಲೇ ಕಾಲಹರಣ ಮಾಡೋದಾದರೆ ನಮ್ಮ ಹಕ್ಕು ಸವಲತ್ತು ಯಾವಾಗ ನಮಗೆ ಸಿಗೋದು ಅಂತ ತಿರುಗಿ ಬಿದ್ದರು. ತಾಲೂಕು ಮಟ್ಟದ ಅಧಿಕಾರಿಗಳ ಬೇಜವಾಬ್ದಾರಿ ದಿವ್ಯ ನಿರ್ಲಕ್ಷ್ಯದಿಂದ ಅರಣ್ಯವಾಸಿಗಳ ಬದುಕು ಬೀದಿಗೆ ಬಿದ್ದಿದೆ. ಪದೇ ಪದೇ ಕುಂಟು ನೆಪ ಹೇಳಿ ಅರ್ಜಿ ವಿಲೇವಾರಿ ಮಾಡದಿದ್ದರೆ ಕಾನೂನು ಹೋರಾಟಕ್ಕೆ ಮುಂದಾಗುತ್ತೇವೆ. ಸುಪ್ರೀಂ ಕೋರ್ಟ್ ತೀರ್ಪು ಉಲ್ಲಂಘನೆ ಆರೋಪದಡಿ ರಿಟ್ ಅರ್ಜಿ ಸಲ್ಲಿಸಬೇಕಾಗುತ್ತೆ ಅಂತ ಬುಡಕಟ್ಟು ಕೃಷಿಕರ ಸಂಘದ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್ ಎಚ್ಚರಿಕೆ ನೀಡಿದರು.
ಇಲ್ಲ, ಕಾಡು ಒಳಗೆ ಹೋಗ್ಬಿಟ್ಟು ಸೊಪ್ಪು ಸೌದೆ ಆಡು ಮೇಯ್ಸೋಕ್ಕೆ ನಮ್ಮ ಕಿರುತ್ಪನ್ನ ತಗೊಳಕ್ಕೂ ಆಯ್ತಾ ಇಲ್ಲ. ಈ ಥರ ಕಾಡು ಬಾಂಧವ್ಯನ ಈ ಥರ ಕಟ್ಟು ಮಾಡಿ ಈ ಮೂರು ಆದೇಶ ಇದ್ದರೂ ನಮಗೆ ಅನ್ಯಾಯ ಆಗಿದೆ. ಇವತ್ತು ಅಣ್ಣೂರು ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಮಹೇಶ್ ಅವರು ಟ್ರೈಬಲ್ ಇಲಾಖೆ ಅಧಿಕಾರಿ, PDO ನಮ್ಮ ಸಂತೋಷ್ ನಾಗ್ ಅವರು ಸಭೆ ಕರೆದ್ಬಿಟ್ಟು, ಸಭೆ ಕರೆದ್ರೆ ಅಲ್ಲಿ ಬಂದಿದ್ದು ಎರಡು ಇಲಾಖೆ ಮಾತ್ರ, ಒಂದು ಟ್ರೈಬಲ್ ಇಲಾಖೆ, ಒಂದು ನಮ್ಮ ಪಂಚಾಯತ್ ರಾಜ್ ಇಲಾಖೆ. ಇನ್ನು ಬಾಕಿ ಇಲಾಖೆ ಬಂದಿಲ್ಲ, ಯಾವುದೋ ಸರ್ವೆ ಇಲಾಖೆ ಬಂದಿಲ್ಲ, ನಮ್ಮ ಅರಣ್ಯ ಇಲಾಖೆ ಬಂದಿಲ್ಲ, ಮತ್ತು ಕಂದಾಯ ಇಲಾಖೆ ಬಂದಿಲ್ಲ. ಇದು 19 ವರ್ಷ ಗಂಟ ಬಂದಿಲ್ಲ ಬಂದವರೇ, ಬಂದಿಲ್ಲ ಬಂದವರೇ ಅಂತ ಆದಾಗ ಆದಿವಾಸಿಗಳ ಪಾಡು ಪಾಡೇನ?
ನಾವು ಕಾಡು ಹೋಗೋದು ಹೆಂಗೆ? ನಮಗೆ ಹಕ್ಕು ಸಿಕ್ಕೋದು ಯಾವಾಗ? ಅರಣ್ಯ ಕಾಯ್ದೆ ಬಂದು 19 ವರ್ಷ ಆಯಿತು, ಮುಜಾಫರ್ ಅಸದ ಕಾಯ್ದೆ ಬಂದು 8 ವರ್ಷ ಆಯಿತು, ಈ ಮಾನವ ಹಕ್ಕು ಆಯೋಗ ಬಂದು ಒಂದು ಅದು ಕೂಡ 12 ವರ್ಷ ಆಯಿತು. ಆದೇಶಗಳು ಬಂದರೂ ಕೂಡ ಅದನ್ನು ಬುಡದಲ್ಲೇ ಹಾಕೊಂಡವ್ರೆ ಯಾರ ಅಧಿಕಾರಿಗಳು. ನಮಗೆ ಹಕ್ಕು ಸಿಕ್ಕೋದು ಯಾವಾಗ? ಇದು ನಮಗೆ ಭಾರಿ ಅನ್ಯಾಯ ಆಗಿದೆ. ದಯವಿಟ್ಟು ಸರ್ಕಾರ, ಈ ಭಾಗದ MLAಗಳು, ಈ ಭಾಗದ DC, AC ಅವರು, ಅಧಿಕಾರಿಗಳು ಇದನ್ನು ತುರ್ತಾಗಿ ನಮ್ಮ ಆದಿವಾಸಿಗಳಿಗೆ ಈ ಹಕ್ಕುಪತ್ರಗಳನ್ನ ಕೊಡ್ಸೋಕ್ಕೆ ಪೂರಕ ಆದರೆ ಒಂದು ಕರೆಕ್ಟ್ ಆಗುತ್ತೆ. ಈಗ ತಾನೇ ನಾವು ಸಭೆಯಲ್ಲಿ ಒಂದು ನಿರ್ಣಯ ಮಾಡ್ತೀವಿ. ಇಲ್ಲಿ ಅಧಿಕಾರಿಗಳು ಇನ್ನೊಂದು ವಾರದಲ್ಲಿ ಬಂದಿಲ್ಲ ಅಂದರೆ ಅವ್ರ ಮೇಲೆ ನಾವು ಸುಪ್ರೀಂ ಕೋರ್ಟ್ ಆರ್ಡ್ರಲ್ಲಿ ನಾವು ಅವ್ರ ಮೇಲೆ ಒಂದು ಮೊಕದ್ದಮೆ ಹಾಕೋಕ್ಕೂ ನಾವು ಪ್ಲಾನ್ ಮಾಡಿದ್ದೀವಿ.
ಇನ್ನು India first TV ಜೊತೆ ಮಾತಾಡಿದ ಗ್ರೀನ್ ಇಂಡಿಯಾ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಮಹೇಂದ್ರ ಕುಮಾರ್ ಅರಣ್ಯವಾಸಿಗಳಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಮುಂದಿನ ಹೋರಾಟದ ಬಗ್ಗೆಯೂ ಸವಿಸ್ತರವಾಗಿ ಹೇಳಿದರು.
ಫೈನಲ್ ಸ್ಟೆಪ್ಪು ತುಂಬಾ ಕಷ್ಟದ ಕ್ಲಿಷ್ಟವಾದ ಏನೂ ಇಲ್ಲ ಸರ್. ನಾವು ಇದಕ್ಕೆ ಏನಿದೆ CM ಅವ್ರಿಗೆ ಅಥವಾ ಇದರ ಫೈನಲ್ ಅಥಾರಿಟಿಗೆ ಇದನ್ನ ಖಂಡಿತ ನಿರ್ಣಯ ತಗೊಳ್ಳುವಂತವ್ರು ಒಂದು ಸ್ಟ್ಯಾಂಡಿಂಗ್ ಆರ್ಡರ್ನ ಅವಶ್ಯಕತೆ ಅಷ್ಟೇ ಇದೆ ಸರ್. ಏನ್ ಆದೇಶ ಇದನ್ನ ಇಂಪ್ಲಿಮೆಂಟ್ ಮಾಡಿ ಸಭೆಗಳಿಗೆ ಹಾಜರಾಗಿ, ಹಾಜರಾಗದೇ ಇದ್ರೆ ನಿಮ್ಮನ್ನು ಅಮಾನತು ಮಾಡಲಾಗುತ್ತೆ ಅನ್ನೋ ಒಂದು standing instruction, that's all sir. ಅದನ್ನ ಹೇಳೋದಕ್ಕೆ ನಮ್ಗೆ ದಾರಿ ಸಿಗ್ದಂಗಾಗಿದೆ. ನಾವು ಬಹಳಷ್ಟು ಸಲ MLA ಹತ್ರಕ್ಕೆ ಹೋಗಿದ್ದೀವಿ, ನಮ್ಮ ಪರವಾಗಿ ಇದ್ದಾರೆ, ಎಲ್ಲ ಇದ್ದಾರೆ. DC meeting ಮಾಡಿಸ್ತೀನಿ ಅಂದ್ರು, DC ಅನ್ನು ಭೇಟಿ ಮಾಡಿದ್ದು. ಆದ್ರೆ ನಿರಂತರವಾದ ಪತ್ರಗಳಿದೆ. ಆದ್ರೆ ಯಾಕೆ ಏನು ಗೊತ್ತಿಲ್ಲ, ನಾವು ಯಾರನ್ನೂ ದೂರ್ತಾ ಇಲ್ಲ. ಯಾಕೆಂದ್ರೆ ದೊಡ್ಡ ಅಧಿಕಾರಿಗಳನ್ನ ರಾಜಕೀಯವನ್ನ ಎದುರಾಕೊಂಡು ನಾವು ಏನೂ ಸಾಧಿಸಕ್ಕಾಗಲ್ಲ ಅನ್ನೋ ಕಹಿ ಸತ್ಯ ನಮ್ಗೆ ಗೊತ್ತಿದೆ. ನಾವು ಹಂಬಲ್ ಆಗಿ ಕೈ ಮುಗಿದು ದೀನವಾಗಿ ಕೇಳ್ಕೊಳ್ತಾ ಇದ್ದೇವೆ, ಮಾಡಿ ಪ್ಲೀಸ್, ಇಷ್ಟೇ ಮಾಡಿ, ಇನ್ನೇನು ಬೇಡ, ಒಂದು ಜಸ್ಟ್ ಸ್ಟ್ಯಾಂಡಿಂಗ್ ಆರ್ಡರ್ ಅಧಿಕಾರಿಗಳಿಗೆ ಕೊಡಿ, ಅಟೆಂಡ್ ಆಗಿ ಫೈಲ್ ಮೂವ್ ಆಗ್ಲಿ. ಕೊಳಿತ ಬಿದ್ದಿದೆ ಸರ್, ಕೊಳಿತ ಬಿದ್ದಿದೆ. 20 ವರ್ಷದಿಂದ PDO ಇದರಲ್ಲಿ ಕಂತೆ ಕೊಳಿತ ಬಿದ್ದಿದೆ, ಬಹಳಷ್ಟು ದಾಖಲೆಗಳು ನಾಪತ್ತೆ ಆಗಿದೆ. ಒಂದು ಏನು ನಾವೇ ಮಾಡಿದ ಹೋರಾಟದಿಂದ ಒಂದೇನು ಅವಕಾಶ ಇದೆ, ಪುನರ್ ನಾವು ಅರ್ಜಿಯನ್ನ ಮರು ಅರ್ಜಿಯನ್ನ ಹಾಕೊಳ್ಳೋ ಅವಕಾಶ ಇರೋದು ಅವರ ಭಾಗ್ಯ, ಅದೊಂದಾಗಿದೆ. ನಮ್ಗೆ ನಿಜವಾಗ್ಲೂ ನ್ಯಾಯ ಕೊಟ್ಟು ತಿರ್ಗಾ ಸುಪ್ರೀಂ ಕೋರ್ಟೆ ಅವರು ತಂದಂತಹ ಒಂದು ಏನೋ ಆದೇಶವನ್ನ ತಿರ್ಗಾ ನಾವು ಅದನ್ನ ಸ್ಟೇ ತರೋದಕ್ಕೆ ಒಂದು ಅವಕಾಶ ಕೊಟ್ಟು ಸುಪ್ರೀಂ ಕೋರ್ಟ್ ನಮ್ಗೆ ಕಾಪಾಡಿದೆ. ಭಾರತದಲ್ಲಿ ನಮ್ಗೆ ಇರುವಂತಹ ದೊಡ್ಡ ಒಂದು ನಮ್ಗೆ ಬದುಕುವ ಆಸೆ ಏನು ಅಂತ ಹೇಳಿದ್ರೆ, ನಮ್ಮ ಭಾರತ ಸರ್ಕಾರದ ನ್ಯಾಯಾಲಯ ಜನರ ಪ್ರಜೆಗಳ ಪರವಾಗಿದೆ. ಅದು ನಮ್ಗೆ ಯಾರೇ ಅನ್ಯಾಯ ಮಾಡೋದು ಅದು ಅನ್ಯಾಯ ಮಾಡ್ತಿಲ್ಲ ಅನ್ನುವ ಒಂದು ನಂಬಿಕೆಯಲ್ಲಿ ಆದಿವಾಸಿಗಳು ಇನ್ನೂ ಉಸಿರಾಡ್ತಾ ಇದ್ದಾರೆ.
2029 ಲಾಸ್ಟ್ ಈಗ 29.
ಇದು ಒಂದು ಕೊನೆಗೆ, ಇದು ಕೊನೆವರೆಗೂ ಇರೋದಿಲ್ಲ ಸರ್. 2029ಕ್ಕೆ ಮರು ಅರ್ಜಿ ಹಾಕೊಂಡು ಅದು ಇಂಪ್ಲಿಮೆಂಟ್ ಆಗಕ್ಕೆ ಕೊನೆಯ ಅರ್ಜಿ ಕೊಟ್ಟಿದ್ದಾರೆ. ಅಷ್ಟರೊಳಗೆ ಮಾಡಬೇಕು. ಮಾಡದಿದ್ರೆ ಪುನಃ ಆದಿವಾಸಿಗಳನ್ನ ಕೇಳೋರಿಲ್ಲ ಸರ್. ಅದನ್ನ ನಾವ್ ಹೇಳಿ ಛಿದ್ರಗೊಂಡ ಸಂಸ್ಕೃತಿ ಅಂತೀವಿ. ಈಗ ನೋಡಿ ನೀವು, ನಾನು ಏನ್ ಹೇಳ್ತಿದ್ದೀನಿ, ಟ್ರೈಬಲ್ ಕ್ರಿಮಿನಲ್ ಟ್ರೈಬ್ ಆಕ್ಟ್ ಅಂತ ಮಾಡಿದ್ರು ಬ್ರಿಟಿಷರು. ಅವರು ಹೋರಾಟ ಮಾಡ್ತಿದ್ರು ಗೆರಿಲ್ಲಾ ವಾರು ಸ್ವತಂತ್ರಕ್ಕೆ ಅಂದ್ಬಿಟ್ಟು ಅವ್ರನ್ನ. ಈಗ ಏನು ಹಂದಿ ಜೋಗಿ ಆಗ್ಲಿ, ಈಗ ಈ ಕಡೆ ಲಂಬಾಣಿ ಆಗ್ಲಿ, ಈ ಹಕ್ಕಿ ಪಿಕ್ಕಿ ಆಗ್ಲಿ, ಇವರೆಲ್ಲ ಈ ಭಾಷೆ ಮಾತಾಡಲ್ಲ ಅವರು. ನಾರ್ತಿಂದ ಅವ್ರನ್ನ ಡಿಸ್ಪ್ಲೇಸ್ ಮಾಡಿದ್ರು, ಸೆಟ್ಲ್ಮೆಂಟ್ ಮಾಡಿದ್ರು, ಅವ್ರ ಬದುಕನ್ನು ಹಾಳು ಮಾಡಿದ್ರು. ಕ್ರಿಮಿನಲ್ ಅಂತ ಇತ್ತೀಚಿನವರೆಗೂ ಅವ್ರು ಕರೆದು ಬಿಟ್ಟಿದ್ರು. ಹೀಗೆ ಆದಿವಾಸಿಗಳಲ್ಲಿ ಬಹಳಷ್ಟು ಜನ ಈಗ ನೋಡಿ, ನೀವು ದೊಂಬರನ್ನ ಹುಡುಕಿ ಸಿಗ್ತಾ ಇಲ್ಲ ಈಗ ಎಲ್ಲೋದ್ರು ಅಂತ ಕಾಣೆ ಆಗ್ಬಿಡ್ತಾರೆ. ಒಂದು ದಿವಸ ಜೇನು ಕುರುಬ್ರು ಯಾರು ಅಂದ್ರೆ ನಿಮ್ಗೆ ಯಾರು ಕಾಣೋದಿಲ್ಲ. ಬೆಟ್ಟ ಕುರುಬ್ರು ಎಲ್ಲಿದ್ದಾರೆ ಅಂದ್ರೆ ಹಂಗಿದ್ರಂತೆ ಅಂತ ಇತಿಹಾಸ ಆಗ್ತಾರೆ. ಆಮೇಲೆ ಇತಿಹಾಸದಲ್ಲೂ ಇರಲ್ಲ, ಪುರಾಣ ಆಗ್ಬಿಡ್ಬೋದು ಅವರು. ಅಷ್ಟರ ಒಳಗಡೆ ಅವ್ರಿಗೂ ಒಂದು ಅಸ್ತಿತ್ವ ಇದೆ ಅನ್ನೋದನ್ನ ಸರ್ಕಾರಗಳು ಕರುಣೆ ತೋರಿ ಮಾಡ್ಲಿ ಅನ್ನೋದು ನಮ್ಮ ಕಳಕಳಿ ಕಾಳಜಿ ಬೇಡಿಕೆ ಸರ್.
ಇನ್ನು ಸಭೆಯಲ್ಲಿ ಅಣ್ಣೂರು ಗ್ರಾಮ ಪಂಚಾಯಿತಿ ಪಿಡಿಒ ಸಂತೋಷ್ ನಾಗ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಮ್ಮ ಸುರೇಶ್, ಸದಸ್ಯರಾದ ಇವನ್ ರಾಜು, ರಾಜಣ್ಣ, ನಿಸರ್ಗ ಫೌಂಡೇಶನ್ ಟ್ರಸ್ಟ್ನ ಚಿಕ್ಕಮ್ಮ ನಾಯಕ, ಆಡಿ ಸಮಿತಿ ಅಧ್ಯಕ್ಷರಾದ ಅಣ್ಣಯ್ಯ, ಪ್ರೇಮಮ್ಮ, ನಾಗಮ್ಮ, ಆದಿವಾಸಿ ಮುಖಂಡರಾದ ಮೀನ್ರಾಜ್, ಶಿವರಾಜ್, ಗ್ರೀನ್ ಇಂಡಿಯಾ ಟ್ರಸ್ಟ್ನ ಮಹಾದೇವ್, ಚಂದ್ರು, ಪ್ರಶಾಂತಿ, ವಿವೇಕಾನಂದ ಸಂಸ್ಥೆಯ ನಾಗೇಶ್, ಇನ್ಸ್ಪೆಕ್ಟರ್ ನಾಗರಾಜ್ ಸೇರಿದಂತೆ ಆದಿವಾಸಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಉಪಸ್ಥಿತರಿದ್ದರು.
ನಾನು ಕೇಳ್ತಿರೋದು ಆದಿವಾಸಿಗಳ ಸ್ವಾಭಿಮಾನ ಸತ್ತೋಗಿದ್ಯಾ ಅಂತ ನಾನು ಇದನ್ನೇ ಕೇಳ್ತಿದ್ದೇನೆ. ಹೋರಾಟವನ್ನ ಯಾಕೆ ಮಾಡಲ್ಲ? ಮಾಹಿತಿ ಹಕ್ಕಲ್ಲಿ ನಿಮ್ಮಲ್ಲಿದ್ದಾರೆ, ಇವನ್ ಇದ್ದಾರೆ, ನೀವೆಲ್ಲ ದೊಡ್ಡ ದೊಡ್ಡದಾಗಿ ಮಾತಾಡ್ತಿರಲ್ಲ. ಇಲ್ಲಿ 1962ರಲ್ಲಿ ಭಾರತ ಮತ್ತು ಚೀನಾ ಯುದ್ಧ ಆದಾಗ ಯಾವುದೋ ದೇಶದಿಂದ ಟಿಬೆಟಿಯನ್ ತಗೊಂಬಂದು ಆದಿವಾಸಿನ ಆಚೆಗಿಟ್ಬಿಟ್ಟು ಅವ್ರ ಜಾಗ ಕೊಟ್ಟಿರೋದು ನೀವು ಕಣ್ಮುಂದೆ ನೋಡ್ತಿದ್ದೀರ. ನಿನ್ನೆ ರಾತ್ರಿನೂ ಟ್ರೈನಲ್ಲಿ ಬಂದಾಗ ಅವರು ದೊಡ್ಡ ದೊಡ್ಡದು ಲ್ಯಾಪ್ಟಾಪ್ ಇಟ್ಕೊಂಡು ಓಡಾಡ್ತಾರೆ ಅವರೆಲ್ಲ. ಅವರೆಲ್ಲ ಬಿಕಾರಿಯಾಗಿ ಭಾರತ ದೇಶಕ್ಕೆ ಬಂದವರು. ಈ ಕಾಡಿನ ಒಡೆಯರು ಆದಿವಾಸಿಗಳಾಗಿದ್ರು. ಅವ್ರನ್ನ ನಾಯಿ ತರ ಬೀದಿಗೆ ಎಸ್ಬಿಟ್ಟು ಅವ್ರನ್ನ ಕರ್ಕೊಂಬಂದು ಚಿನ್ನದ ದೇವಸ್ಥಾನಗಳು ಕಟ್ಕೊಂಡಿದ್ದಾರೆ. ಅವ್ರು ಯಾರು ನಡ್ಕೊಂಡು ಓಡಾಡ್ತಾರೆ, ಎಲ್ಲರಿಗೂ ಗಾಡಿಗಳಿದಾವೆ, ಇದೆ, ಮನೆಗಳಿದೆ. ಒಳಗೋಗಿ ನೋಡಿ, ಕಾನೂನಿನ ಪ್ರಕಾರ ಅವ್ರಿಗೆ ವೋಟರ್ದು ಇದಿಲ್ಲ, ವೋಟಿಂಗು ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಅವ್ರನ್ನ ಮದುವೆ ಆಗಿಲ್ಲ ಆಗ್ತಿದ್ದಾರೆ, ಇಲ್ಲಿ ಜಮೀನ್ ಖರೀದಿ ಮಾಡಂಗಿಲ್ಲ ಆಗ್ತಾ ಇದೆ, ಮತ್ತೆ ವ್ಯಾಪಾರ ಮಾಡಂಗಿಲ್ಲ. ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಅವರು ಮೇನ್ ರೋಡಲ್ಲಿ ಪೆಟ್ರೋಲ್ ಬಂಕ್ ಇಟ್ಟಿದ್ದಾರೆ. ಆದ್ರೆ ಆದಿವಾಸಿಗಳು ಸಿಟ್ಟೇ ಬರಲ್ಲ ಅನ್ನೋದಿದೆಯಲ್ಲ, ಅವ್ರಿಗೆ ಸ್ವಾಭಿಮಾನ ಕಳ್ಕೊಂಡಿರಲ್ಲ, ಇದು ಕಾರಣ. ಈಗ ನನಗೆ ಸಿಟ್ಟು ಬರ್ತದೆ, ನಾನು ಆದಿವಾಸಿ ಅಲ್ಲ, ಆದ್ರೆ ನಿಮ್ಗೆ ಯಾಕೆ ಬರಲ್ಲ?
ನಮಗೂ ಬರ್ತದೆ ಸರ್.
ಎಲ್ಲಿ ಬಂತು?
ನಾವು ತಿರ್ಗಾಡಿ ತಿರ್ಗಾಡಿ ಸೋತೋಗಿ ಮೂಲೆಯಲ್ಲಿ ಕುಂಡ್ರಸವ್ರಲ್ಲ ಅಧಿಕಾರಿಗಳು.
ನಾನು ಕೇಳ್ತಿರೋದು, ಈಗ ನೀವು ರೆಡಿ ಇದ್ದೀರಾ? ನಾನು ರೆಡಿ ಇದ್ದೀನಿ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
HD ಕೋಟೆಯಿಂದ ಶ್ರೀಕಂಠ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.